ಮುಲಾಜಿಲ್ಲದೆ ತೆರವುಗೊಳಿಸಬೇಕಂತೇಳಿ. ಯಾಕಂದ್ರೆ ನಾವು ಇದು ಈ ಪ್ರಶ್ನೆ ನಾವು ಹಾಕ್ತಾ ಇದೀವಿ ಅಂತ ಹೇಳಿದ್ರೆ, ಒಂದು ಕೆರೆ ಎಷ್ಟಿದೆ, ನೂರು ಎಕರೆ ಇದೆಯಾ? ಬಳ್ಳಾಡ್ಯರಿಗೆ ಮತ್ತು ಜನಸಾಮಾನ್ಯರಿಗೆ ಹತ್ತು ಊರಿನ ಕೆರೆ ಹತ್ತು ಜನ ಒತ್ತುವರಿ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಸಂಪೂರ್ಣ ಬೆಂಬಲ ಇದೆ. ಗಣಿಗಾರಿಕೆ ನಿಷೇಧ ಮಾಡ್ರಿ. ನೀರಿಲ್ಲ ನೀರಿಲ್ಲ ಅಂತ ಹೇಳ್ಬಿಟ್ಟು ಕೆರೆ ಕಟ್ಟನ್ನು ಹೊಡೆದಾಕ್ತಾರೆ. ಹಸಿರು ಪೀಠದ ಆದೇಶದ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಮತ್ತು Kolar ಜಿಲ್ಲಾಧಿಕಾರಿಗಳ ಆದೇಶದಂತೆ ಪೂರ್ವಜರು ಕಟ್ಟಿ ಬೆಳೆಸಿದಂಥ ಕೆರೆಗಳ ಒತ್ತುವರಿಯನ್ನು ಮುಲಾಜಿಲ್ಲದೆ ತೆರವುಗೊಳಿಸಬೇಕಂತೇಳಿ ಎಲ್ಲ ತಾಲೂಕಿನ ತಹಸೀಲ್ದಾರ್ ಅವರಿಗೆ ಆದೇಶ ಮಾಡಿದ್ದಾರೆ. ಅದು ಇವತ್ತು ಮೂಡನ ಬಾಗಿಲು Mulbagal ಇನ ಮಾನ್ಯ ತಹಸೀಲ್ದಾರ್ ಅವರು ಇವತ್ತು ಜೆ ಸಿ ಬಿಗಳ ಮುಖಾಂತರ ಇವತ್ತು ಕೆರೆ ಒತ್ತುವರಿಗಳನ್ನು ತೆರವುಗೊಳಿಸಲು ದೇವರಾಯ ಸಮುದ್ರ ಗೇಟಿಂದ ದೇವರಾಯ ಸಮುದ್ರ ಕೆರೆಯಿಂದ ಏನು ಪ್ರಾರಂಭ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಫಲ ಕೊಡ್ತದೆ? ಯಾಕಂದ್ರೆ ನಾವು ಇದು ಈ ಪ್ರಶ್ನೆ ನಾವು ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗಾಗಲೇ ಏನು ಸಣ್ಣ ಪುಟ್ಟ ರೈತರು ಒಂದು ಎಕರೆ ಎರಡು ಎಕರೆ ಒತ್ತುವರಿ ಮಾಡ್ಕೊಂಡಿದ್ರೆ ಬಿಟ್ಬಿಡ್ತಾರೆ, ಯಾರು ಅದನ್ನ ಬಗ್ಗೆ ಚಕಾರ ಎತ್ತಲ್ಲ. ಇವತ್ತು ಬೆಂಗಳೂರು ಭೂಗಳ್ಳರ ಕಣ್ಣು ಕೆರೆಗಳ ಮೇಲೆ ಬಿದ್ದೈತೆ. ಇಲ್ಲಿನ ಕಂದಾಯ ಅಧಿಕಾರಿಗಳಿರ್ಬೋದು, ಸರ್ವೆ ಅಧಿಕಾರಿಗಳಿರ್ಬೋದು, ಈ ಒಂದು ಕೆರೆಗಳನ್ನು ಸಂಪೂರ್ಣವಾಗಿ ಏನು ಸ್ವರೂಪ ಕಳೆದುಕೊಂಡಿದೆ ಅಂತ ಹೇಳ್ಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಉದಾಹರಣೆ ಅಂದರೆ ನಾವು ಏನು ರಾಷ್ಟ್ರೀಯ ಹೆದ್ದಾರಿ ಟೋಲ್ ಗೇಟ್ ಪಕ್ಕದಲ್ಲಿರುವಂತಹ ಕೆರೆ, ಅದರಲ್ಲಿ ಇವತ್ತು ಹೋಟ್ಲುಗಳೆಲ್ಲ ಎತ್ತಿದೆ ಹೋಟ್ಲುಗಳೆಲ್ಲ ಎತ್ತಿದೆ. ಈ ಒಂದು ಕೆರೆ ಒತ್ತುವರಿ ಸಂಪೂರ್ಣವಾಗಿ ಯಾವುದೇ ಬಲಾಢ್ಯರಾಗಿರ್ಬೋದು, ಯಾವುದೇ ರೈತರಿರ್ಬೋದು, ಜನಸಾಮಾನ್ಯರಿರ್ಬೋದು, ಮುಲಾಜಿಲ್ಲದೆ ಒತ್ತುವರಿ ತೆರವುಗೊಳಿಸಬೇಕು. ನೆಪ ಮಾತ್ರಕ್ಕೆ ಜೆ ಸಿ ಬಿ ತಗೊಂಡು ಹೋಗ್ಬಿಟ್ಟು ಫೋಟೋ ಹಿಡಿದ್ಬಿಟ್ಟು ನಾವು ಒತ್ತುವರಿ ತೆರವುಗೊಳಿಸಿರಂತಾಗಲ್ಲ, ಮೂಲ ನಕ್ಷೆ ತಗೋಬೇಕು. ಯಾಕಂದರೆ ಒಂದು ಕೆರೆ ಎಷ್ಟಿದೆ, ನೂರು ಎಕರೆ ಇದೆಯಾ, ಇನ್ನೂರು ಎಕರೆ ಇದೆಯಾ, ಮುನ್ನೂರು ಎಕರೆ ಇದೆಯಾ, ಐನೂರು ಎಕರೆ ಇದೆಯಾ, ಯಾವುದೇ ಮುಲಾಜಿಲ್ಲದೆ ಆ ಐನೂರು ಎಕರೆಯನ್ನು ಮೊದಲು ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಬೌಂಡ್ರಿ ಗುರುತಿಸಿ ಆ ನಂತರ ಆ ಕೆರೆ ಒತ್ತುವರಿ ತೆರವುಗೊಳಿಸಬೇಕು. ಅದನ್ನು ಬಿಟ್ಬಿಟ್ಟು ಏನೋ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ, ಕಂದಾಯ ಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ, ಕೆರೆ ಒತ್ತುವರಿಯ ಜಾಗಕ್ಕೆ ಹೋಗ್ತಾರೆ, ಸಂಪೂರ್ಣವಾಗಿ ಇದು ಮಾಡಿದಾಗ ಕೆಲವರು ಬೆಳೆಗಳು ಅದು ಇದು ಬೆಳೆದಿರ್ತಾರೆ. ಆ ಬೆಂಗಳೂರು ಭೂಗಳರೆಲ್ಲ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಆ ಕಾಂಪೌಂಡ್ ಹೊಡೆದಾಗ ಕೆಲವು ರಾಜಕೀಯ ವ್ಯಕ್ತಿಗಳು ಫೋನ್ ಮಾಡ್ತಾರೆ, ಮೇಡಮ್ ಬಂದ್ಬಿಡಿ ನೀವು, ಯಾಕೆ ಮೇಡಮ್ ಅವ್ರಿಗೆ ಹೋಗ್ತೀರ ಅಂತೇಳಿ. ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದಂತೆ ಕೆರೆ ಒತ್ತುವರಿಯನ್ನು ನಾವು ನಮ್ಮ ಕೆರೆಯನ್ನು ಉಳಿಸ್ತೀವಿ. ಯಾಕಂದರೆ ನಿನ್ನೆ ಪತ್ರಿಕೆಯಲ್ಲಿ ನೋಡಿದ್ವಿ ಮಾನ್ಯ ತಹಸೀಲ್ದಾರ್ ಅವರ ಹೇಳಿಕೆ, ಯಾವುದೇ ಕೆರೆ ಒತ್ತುವರಿಯನ್ನು ಮುಲಾಜಿಲ್ಲದೆ ನಾವು ಒತ್ತುವರಿ ತೆರವುಗೊಳಿಸ್ತೀವಿ. ರೈತರು ಮತ್ತು ಯಾರು ಭೂಗಳರು ಯಾರ್ಯಾರಿದ್ದಾರೋ ಆ ಕೆರೆ ಒತ್ತುವರಿಯನ್ನು ಸಂಪ ಏನು ಸ್ವಯಂ ಪ್ರೇರಿತಕ್ಕೆ ಬಿಡಬೇಕಂತೇಳಿ. ಸ್ವಯಂ ಪ್ರೇರಿತಕ್ಕೆ ಬಿಡಬೇಕಾದ್ರೆ ಕೆರೆ ವಿಸ್ತೀರ್ಣ ಎಷ್ಟಿದೆ ಅಂತೇಳಿ ಮೊದಲು ಕಂದಾಯ ಅಧಿಕಾರಿಗಳು ಗುರುತಿಸಬೇಕು. ಪೂರ್ವಜರು ಕಟ್ಟಿದಂಥ ಈ ಕೆರೆಗಳನ್ನ ನಾವು ಉಳಿಸದೇ ಇದ್ದರೆ ಮುಂದಿನ ಜಲಮೂಲಗಳಿಗೆ ಇದು ಮಾರಕವಾಗ್ತದೆ. ಈ ಕೂಡಲೇ ಹಸಿರು ಪೀಠದ ಆದೇಶದಂತೆ ಕಂದಾಯ ಇಲಾಖೆ ಅಧಿಕಾರಿಗಳೇನು ಕೆರೆ ಒತ್ತುವರಿ ತೆರವುಗೊಳಿಸಲು ಮುಂದಾಗಿದ್ದೀರಾ, ಅದನ್ನು ಯಾವುದೇ ಒತ್ತಡಕ್ಕೆ ಮಣಿಯದೆ ಕೆರೆಯ ಸಂಪೂರ್ಣ ವಿಸ್ತೀರ್ಣವನ್ನು ನಾವು ಒತ್ತುವರಿ ತೆರವುಗೊಳಿಸುವ ಮುಖಾಂತರ ಬಲಾಢ್ಯರಿಗೆ ಮತ್ತು ಜನಸಾಮಾನ್ಯರಿಗೆ ಒಂದು ನ್ಯಾಯ ಇದೆ ಅಂತೇಳಿ ಸಾಬೀತು ಮಾಡಬೇಕು. ಅದನ್ನು ಬಿಟ್ಟು ನೆಪ ಮಾತ್ರಕ್ಕೆ ಏನಾದರೂ ಕೆರೆ ಒತ್ತುವರಿ ಮಾಡ್ಕೊಳ್ಳೋಕೋ, ಕೆರೆ ತೆರವುಗೊಳಿಸ ಹೋಗಿ ಫೋಟೋ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಕೆರೆ ಉಳಿವಿಗಾಗಿ ನಾವು ಸಹ ರೈತ ಸಂಘದ ಪ್ರಬಲವಾದ ಹೋರಾಟವನ್ನು ಮಾಡುವಂತಹ ಎಚ್ಚರಿಕೆ ಜೊತೆಗೆ ಮನವಿ ಮಾಡ್ತೀವಿ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಕೆರೆ ಉಳಿದ್ರೆ ಜೀವ ಉಳಿಯುತ್ತದೆ, ಕೃಷಿ ಉಳಿಬೇಕು. ಮಳೆ ನೀರು ಬಂದರೆ ಕೆರೆ ತುಂಬುತ್ತದೆ, ಕೆರೆ ತುಂಬಿದರೆ ಅಂತರ್ಜಲ ಹೆಚ್ಚುತ್ತದೆ, ಅಂತರ್ಜಲ ಹೆಚ್ಚಿದ್ರೆ ರೈತನು ಸಬಲ ಆಗ್ತಾನೆ. ಹತ್ತು ಊರಿನ ಕೆರೆ ಹತ್ತು ಜನ ಒತ್ತುವರಿ ಮಾಡಿಕೊಂಡ್ರೆ ನಾವು ಒತ್ತುವರಿದಾರರ ಪರವಾಗಿರ್ಬೇಕಾ, ಕೆರೆ ಪರವಾಗಿರ್ಬೇಕಾ? ಯಾವತ್ತೂ ಕೆರೆ ಪರವಾಗಿರ್ಬೇಕು. ಹತ್ತು ಜನ ಅಂದರೆ ಹತ್ತು ಊರಿಗೆ ಅದು ಜೀವನಾಡಿಯಾಗಿದೆ, ಹತ್ತು ಜನಕ್ಕಲ್ಲ. ಅದಕ್ಕೋಸ್ಕರ ನಾವು ಕೆರೆ ಉಳಿಸೋದಕ್ಕಾಗಿ ಖಂಡಿತವಾಗ್ಲೂ ನಾವು ಸಂಪೂರ್ಣ ಬೆಂಬಲ ಇದೆ. ಕೆರೆ ಒತ್ತುವರಿ ಜಾತತೆ ನಾವು ಯಾವತ್ತೂ
ಈ ಆ ಕೆರೆಗೆ ಬರುವಂತಹ ರಾಜಕಾಲುವೆಗಳು.
ಅದೇ ಹೇಳ್ತಾ ಇರೋದು. ಇವಾಗ ಹಸಿರು ಪೀಠದಿಂದ ಹೇಳ್ತಾ ಇದ್ದೀವಿ. ಈಗ ನಾವೇನೋ ಏನು ಸರ್ಕಾರದಿಂದ ಸಾವಿರಾರು ಕೋಟಿನ ಶಾಶ್ವತ ನೀರಾವರಿಗಾಗಿ ತಗೊಂಡು, ಇವತ್ತು ಕೆ ಸಿ ವ್ಯಾಲಿ ಇರ್ಬೋದು, ಎತ್ತಿನ ಹೊಳೆ ಇರ್ಬೋದು, ಇವತ್ತು ಬೆಟ್ಟ ಗುಡ್ಡಗಳ ಪಕ್ಕದಲ್ಲಿ ಇವತ್ತು ದೇವರ ಸಮುದ್ರಕ್ಕೆ ನೋಡ್ಕೊಳ್ಳಿ, ಆ ಮಳೆ ನೀರು ಬೆಟ್ಟದ ಮೇಲೆ ಬಿದ್ದು ಎಷ್ಟು ಸಮೃದ್ಧವಾಗಿ ಒಂದು ಎರಡು ಬೆಳೆ ತೆಗಿತಾ ಇದ್ದಾರೆ. ಅದನ್ನು Kolar ಜಿಲ್ಲಾದ್ಯಂತ ಯಾಕೆ ವಿಸ್ತರಣೆ ಮಾಡಬಾರ್ದು? ಇವತ್ತು ಗಣಿಗಾರಿಕೆಗಳಿಗೆ ಬಲಿ ಆಗ್ತಾ ಇದೆ. ಗಣಿಗಾರಿಕೆ ನಿಷೇಧ ಮಾಡಿರಿ, ಕಲ್ಲು ಗಣಿಗಾರಿಕೆ ನಿಷೇಧ ಮಾಡಿ, ಗಣಿಗಾರಿಕೆ ನಿಷೇಧ ಮಾಡಿ, ಕೆರೆಗಳಿಗೆ ಜವ ಜಲಮೂಲಗಳೇನಿದೆ, ರಾಜಕಾಲುವೆಗಳನ್ನು, ಪೋಷಕ ಕಾಲುವೆಗಳಿದ್ದರೆ ತಾನೇ ಕೆರೆಗೆ ನೀರು ಹರಿಯೋದು. ಯಾವತ್ತು ನೀರಿಲ್ಲ ನೀರಿಲ್ಲ ಅಂತ ಹೇಳ್ಬಿಟ್ಟು ಕೆರೆ ಕಟ್ಟನ್ನು ಹೊಡೆದಾಕ್ತಾರೆ, ಮತ್ತು ಕೆರೆ ಏನು ಕೋಡಿ ಹೋಗೋದನ್ನು ಹೊಡೆದಾಕ್ತಾರೆ. ಅದನ್ನು ನಿಲ್ಲಬೇಕು. ಕೆರೆ ಉಳಿದ್ರೆ ನಾವು ಉಳಿತೀವಿ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕೆರೆಗಳನ್ನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಫೋಟೋಗಳು ವಿಡಿಯೋಗಳಲ್ಲಿ ತೋರಿಸ್ಬೇಕಾದ ಪರಿಸ್ಥಿತಿ ಇದೆ. ಸರ್ಕಾರ ಒಳ್ಳೆ ನಿರ್ಧಾರ ತಗೊಂಡಿದೆ, ಅದು ಕಾರ್ಯಗತ ಆಗಬೇಕು. ಅದಕ್ಕೆ ಇಚ್ಛಾಶಕ್ತಿ ಕೊರತೆ ಇರಬಾರ್ದು, ಇಚ್ಛಾಶಕ್ತಿ ಕೊರತೆ ಇವ್ರು ಇರಬೇಕು. ಯಾಕಂದ್ರೆ ನಾವು ಕೆರೆ ಉಳಿಸ್ಬೇಕು ಅಂತೇಳಿ ತಾಲೂಕು ಆಡಳಿತ.